ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಸುಮ್ಮನೆ ಎಲ್ಲ MLAಗಳಿಗೆ ಬ್ಯಾಂಕ್
ಬೆಳಗಾವಿಯ ರಾಜಕೀಯ ಶಕ್ತಿ ಕೇಂದ್ರ ಡಿಸಿಸಿ ಬ್ಯಾಂಕ್. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಘಟಾನುಘಟಿಗಳ ಸ್ಪರ್ಧೆಗೆ ತಯಾರಿ ಸಿದ್ಧತೆ. ಕತ್ತಿ ಕುಟುಂಬ, ಜೊಲ್ಲೆ ಕುಟುಂಬ ಬಳಿಕ ಹೆಬ್ಬಾಳ್ಕರ್ ಜಾರಕಿಹೊಳಿ ಕುಟುಂಬ ಎಂಟ್ರಿ. ಪ್ರಭಾವಿಗಳು ಅವರ ಕುಟುಂಬದವರೇ ಸ್ಪರ್ಧೆಗೆ ತಯಾರಿ, ಭರ್ಜರಿ ಸಿದ್ಧತೆ.
ವೈಯಕ್ತಿಕ ನಾ ಅತಿ ಸ್ಪರ್ಧೆ ಮಾಡೋದಿಲ್ಲ, ಆದ್ರೆ ಇಲೆಕ್ಷನ್ ಮಾಡಿಸು, ನಮ್ದ ಟೀಮ್ ಗೆಲ್ತು, ಮತ್ತ ನಾವು ಅಕ್ಟೋಬರ್ಗೆ ನಾವ ಗೆದ್ದು ನಮ್ಮ ಗ್ರೂಪ ಬರೋರ್ ನಾವು.
ಇನ್ನು 6 ತಿಂಗಳ ಡಿಸಿಸಿ ಬ್ಯಾಂಕ್ ಚುನಾವಣೆ ಇರುವಾಗಲೇ ಪ್ರಭಾವಿಗಳು ಅವರ ಕುಟುಂಬದವರೇ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆಗೆ ಈಗಿಂದಲೇ ಭರ್ಜರಿ ತಯಾರಿ ನಡೆಸಿದ್ದಾರೆ. ಕತ್ತಿ ಜೊಲ್ಲೆ ಬಳಿಕ ಹೆಬ್ಬಾಳ್ಕರ್ ಜಾರಕಿಹೊಳಿ ಕುಟುಂಬ ಎಂಟ್ರಿ. ಬಸವರಾಜ್ ಕೌಜಲಗಿ ಸೇರಿದಂತೆ ಅಶೋಕ್ ಪಟ್ಟಣ್, ವಿಶ್ವಾಸ್ ವೈದ್ಯ, ಗಣೇಶ್ ಹುಕ್ಕೇರಿ, ರಾಹುಲ್ ಜಾರಕಿಹೊಳಿ, ಚನ್ನರಾಜ್ ಹೊಟ್ಟಿಹೊಳಿ, ರಾಜು ಕಾಗೆ ಸೇರಿ ಸ್ಪರ್ಧೆಗೆ ಭರ್ಜರಿ ತಯಾರಿ. ಡಿಸಿಸಿ ಬ್ಯಾಂಕ್ಗೆ ನಾನು ಚುನಾವಣೆ ನಿಲ್ಲಲ್ಲ, ಆದರೆ ಮತ್ತೆ ನಮ್ಮ ಟೀಮ್ ಗೆದ್ದು ನಾವೇ ಬರ್ತೀವಿ. Balachandra Jarkiholi challenge. Ramagouda Patil, Prajarajya Kannada news, Belagavi. DCC bank ನಿರ್ದೇಶಕರಾಗಲು ಕೆಲ ಮಾನದಂಡ ಇದೆ. ಮೊದಲು ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿರಬೇಕು. ಪ್ರಭಾವಿಗಳು, ಶಾಸಕರು, ಅವರ ಕುಟುಂಬದವರೇ ಸ್ಪರ್ಧೆಗೆ ಈ ಬಾರಿ ತಯಾರಿ. ಬ್ಯಾಂಕಿಂಗ್ ಡಿಸಿಸಿ ಬ್ಯಾಂಕ್ಗೆ ಮತ್ತೆ ಗೆದ್ದು ನಾವೇ ಬರ್ತೀವಿ. ಬಾಲಚಂದ್ರ ಜಾರಕಿಹೊಳಿ ಚಾಲೆಂಜ್.
ಹೇಳಿದ್ರು ಎಲ್ಲಾರು. ಅದಕ್ಕೆ ಸುಮ್ಮನೆ ಎಲ್ಲ MLAಗಳಿಗೆ ಬ್ಯಾಂಕ್ ಬರೆದು ಕೊಟ್ಟು ಬಿಡ್ತೀರ, ಎಲ್ಲ ನೀವ ಆಗಿ ಬಿಡ್ರಪ್ಪ, ನಾವು ಉಳಿದವ್ರು ಬೇಡ ಅಂತೇಳಿ. ಈಗ ಅದಕ್ಕೆ ಎಲ್ಲಾರು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಹೇಳ್ದಂಗೆ ಎಲ್ಲಾರು MLAಗಳು ನಿಲ್ಲಕ್ ರೆಡಿ ಆಗಿದ್ದಾರೆ ಈಗ.
ಅಲ್ಲ, ಈಗ ಇಲ್ಲಿವರೆಗೂ ರಾಜಕಾರಣ ಮಟ್ಟಿಗೆ ಇರ್ಲಿದ್ದಕ್ಕೆ ಇಷ್ಟು ದೊಡ್ಡ ಮಟ್ಟದಾಗ ಬೆಳ್ಕೊಂಡು ಬಂತ. ಈಗ ರಾಜಕಾರಣ ಆಗೋದ್ರಿಂದ ಬ್ಯಾಂಕಿನ ಮೇಲೆ ಕೂಡ ಪರಿಣಾಮ ಬೀರುತ್ತೆ.
ನೋಡೋಣ,
ರಾಜಕಾರಣಿ ಯಾರು ಇದ್ದಾರ ಇನ್ನೂ ಕೂಡ ರಾಜಕಾರಣ ಇಲ್ಲ ಅದ್ರಲ್ಲಿ. ಎಲ್ಲಾ ಪಕ್ಷದವ್ರು ಅದಾರ, ಎಲ್ಲಾ ಪಕ್ಷದವ್ರು ಅದಾರು, ಎಲ್ಲರೂ ಅದಾರ.
ಈಗ ಈಗ ಎಷ್ಟು ಹೊರಗೆ ನಮ್ಮ ಜಗಳಿದ್ರು ಪೊಲಿಟಿಕಲಿ ಬಿಜೆಪಿ ಕಾಂಗ್ರೆಸ್ ಬೇರೆ ಬೇರೆ, DCC bank ವಿಚಾರ ಬಂದಾಗ ನೋಡ್ರಿ, ಅಲ್ಲಿ ಸತೀಶ್ ಅವ್ರ ಮಾರ್ಗದರ್ಶನ ಮ್ಯಾಗ ನಾವು ಎಲೆಕ್ಷನ್ ಮಾಡಿದ್ವಿ ರೀ. ಅಧ್ಯಕ್ಷದು ಪ್ರಭಾಕರ್ ಕೋರೆ ಸಾವುಕಾರದವ್ರು, ಲಕ್ಷ್ಮಣ್ ಸವದಿ ಅವ್ರು ಅದಾರು, ರಮೇಶ್ ಕತ್ತಿದು ಕೆಲವೊಂದು ಟೈಮ್ನಾಗ ಸಲಹೆ ತಗೋದು. ಇಲ್ಲೆಲ್ಲ ಅಲ್ಲಿ ಬ್ಯಾಂಕ್ ಒಳಗಡೆ ಹೋದ ನಂತರ ಪಾಲಿಟಿಕ್ಸ್ ಒಟ್ಟ ಮಾಡೋದು, ಅಲ್ಲಿ ಪಾಲಿಟಿಕ್ಸ್ ಮಾಡ್ತಾರೆ, ಅದ್ರ ಎಫೆಕ್ಟ್ ರೈತರಿಗೆ ಆಗ್ತದೆ. ಅದಕ್ಕೆ ಯಾವತ್ತು ಯಾರೇ ಇದ್ರು ಅಲ್ಲಿ ಮಾಡೋದು ಬೇಡ, ಹೊರಗಡೆ ರಾಜಕೀಯ ಮಾಡೋನು. ಬ್ಯಾಂಕ್ನವ್ರಿಗೆ ಏನಲ್ಲ ರೀ, ಈಗ ಅವ್ರು ಏನು 5,500-6,000 ಕೋಟಿ ಡಿಪಾಸಿಟ್ನ ನಾವು 10 ಟಾರ್ಗೆಟ್ 8,000 ಕೋಟಿಗೆ ನಾವು ಹೋದ್ವು ಅಂದ್ರೆ ಅದರಿಂದ ರೈತರಿಗೆ ಬೇರೆ ಬೇರೆ ಇದಕ್ಕೆ ಅನುಕೂಲ ಆಗ್ತೈತ್ರಿ. ಈಗ ನೀವು ನ್ಯಾಷನಲೈಸ್ ಬ್ಯಾಂಕ್ನಾಗ ಲೋನ್ ತೊಗೊಳಕ್ರೆ ಎಷ್ಟು ಕಾಡ ಸರ್ ನಿಮ್ಗೆ? ಇಲ್ಲಿ ರೈತರಿಗೆ ಎಷ್ಟು ಅನುಕೂಲ ಆಗ್ತೈತಿ?
ನಿಮ್ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡ್ತಾರೆ?
ಮಾಡಿಸು, ನಮ್ದ ಟೀಮ್ ಗೆಲ್ತು, ಮತ್ತೆ ನಾವು ಅಕ್ಟೋಬರ್ಗೆ ನಾವ ಗೆದ್ದು ನಮ್ ಗ್ರೂಪ ಬರೋರ್ ನಾವು.
ಈ ಎರಡು ಪ್ಯಾನಲ್ ಯಾವ ಸರ್ ಈ ಸತಿ?
ಗೊತ್ತಿಲ್ಲ.
ಇನ್ನೊಂದು ಪ್ಯಾನಲ್.
ಈಗ ಹಂಗಿಲ್ರಿ. ಈಗ ನೋಡಿ, ಈಗ ನೋಡಿ ಏನಲ್ಲ ರೀ, ಈಗ ಎಲೆಕ್ಷನ್ದಾಗ ಈಗ ಕೋರೆ ಅವ್ರು ಇರ್ತಾರ್ರಿ, ನಾವ್ ಇರ್ತೀವಿ, ಲಕ್ಷ್ಮಣ್ ಸವದಿ ಅವ್ರು ಇರ್ತಾರು, ಸತೀಶ ಉಸ್ತುವಾರಿ ಮಂತ್ರಿ ಇರ್ತಾರು, ಎಲ್ಲಾರು. ಅದಕ್ಕೆ ಸುಮ್ಮನೆ ಎಲ್ಲ MLAಗಳಿಗೆ ಬ್ಯಾಂಕ್ ಬರೆದು ಕೊಟ್ಟು ಬಿಡ್ತೀರ, ಎಲ್ಲ ನೀವ ಆಗಿ ಬಿಡ್ರಪ್ಪ, ನಾವು ಉಳಿದವ್ರು ಬೇಡ ಅಂತೇಳಿ ಈಗ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.